ಎಲ್ಲರಿಗೂ ನಮಸ್ಕಾರ. ಇದೊಂದು ತುಂಬ ವಿಶೇಷವಾದ ದಿನ, ಯಾಕೆಂದರೆ ChessBase India ಇದೆಯಲ್ಲ, ಅದು ನಮ್ಮ ಕನ್ನಡದಲ್ಲಿ ಪ್ರಾರಂಭಿಸ್ತಾ ಇದ್ದಾರೆ. ಸೊ ಅದು ಎಷ್ಟು ಅನುಕೂಲ ಆಗುತ್ತೆ ಅಲ್ಲ ಎಲ್ಲರಿಗೂ. ಮತ್ತು ಎಲ್ಲೇ ಟೂರ್ನಮೆಂಟ್ ಆದರೂ ಕೂಡ ಇವರು ಅಲ್ಲಿಗೆ ಬಂದು ಕವರ್ ಮಾಡ್ತಾರೆ. ಆಮೇಲೆ ಗಣೇಶ ಹಬ್ಬದ ಪ್ರಯುಕ್ತ ಫಸ್ಟ್ ಟೈಮ್ ಇಲ್ಲಿ ಬಂದು ಇದನ್ನು ಶುರು ಮಾಡಲಿಕ್ಕೆ ತುಂಬ ಸಂತೋಷ ಆಗ್ತಿದೆ. ಪ್ರಪಂಚದಲ್ಲಿ ಯಾವುದೇ ರೀತಿಯಾದ ಚೆಸ್ ಟೂರ್ನಮೆಂಟ್ ನಡೀತಾ ಇದೆ ಅಂತ ಹೇಳಿದಾಗಲೂ ಕೂಡ ಅದರದ್ದು ಮಾಹಿತಿ, ಮತ್ತು ಮಕ್ಕಳೇನಾದರೂ ನ್ಯಾಷನಲ್ಸ್ ಹೇಗೆ ಆಡಬೇಕು, ಸ್ಟೇಟ್ ಹೇಗೆ ಆಡಬೇಕು, ಅದರದ್ದೆಲ್ಲ ಅವಕಾಶಗಳಿರುತ್ತೆ. ಇದು ಸಕ್ಸಸ್ಫುಲ್ ಆಗಲಿ. ಈಗೇನು ನಾವು ಮಾಡ್ತಾ ಇದ್ದೀವಿ ಕನ್ನಡದಲ್ಲಿ ಮಾಹಿತಿ ಅನ್ನೋದು ಏನಾಗುತ್ತೆ ಅವಕಾಶ ಅಂದರೆ, ಈಗ ಎಷ್ಟೊಂದು ವರ್ಷಗಳಿಂದ ನಮ್ಮ ಕನ್ನಡದಲ್ಲಿ ಯಾವುದೇ chess ಅಂತ ಮಾಹಿತಿಗಳಿಲ್ಲ. ಹಳ್ಳಿ ಹಳ್ಳಿಗೂ ಕೂಡ ತಲುಪ್ಬೋದು. ಏನಂತ ಅಂದರೆ ಕೆಲವರು ಹೇಳ್ತಾರೆ ಕನ್ನಡದಲ್ಲಿದ್ದರೆ ಚೆನ್ನಾಗಿರುತ್ತೆ, ನಮಗೆ ಇಂಗ್ಲೀಷ್ ಅರ್ಥ ಆಗೋದಿಲ್ಲ ಅಂತ ಹೇಳ್ತಾರೆ. ಸೊ ಇದೆಲ್ಲ ಆದಾಗ ನಮಗೆ ಕನ್ನಡದಲ್ಲಿ ಬಂದಾಗ ತುಂಬ ಸಂತೋಷ ಆಗುತ್ತೆ. ಹಾಗಾಗಿ ಕನ್ನಡದಲ್ಲಿ ಶುರು ಮಾಡ್ತಾ ಇದ್ದೀವಿ. ಮತ್ತು ಗೇಮ್ಗಳನ್ನ ಅನಲೈಸ್ ಮಾಡೋದು ಮಕ್ಕಳುಗಳದಾಗಿರ್ಬೋದು, ಒಳ್ಳೊಳ್ಳೆ ಪ್ಲೇಯರ್ಸ್ಗಳು ಯಾರು, ಬಾಬಿ ಫಿಶರ್, ಕಾರ್ಪೋ ಅಂಥದ್ದು. ಮತ್ತು ಪೇರೆಂಟ್ಸ್ ಕೂಡ ಅನುಕೂಲ ಆಗುತ್ತೆ ಬೇಸಿಕ್ಕಿಂದ ಶುರು ಮಾಡೋದು ಕನ್ನಡದಲ್ಲಿ. ಕನ್ನಡದಲ್ಲಿ ಮಾಹಿತಿ ಸಿಕ್ಕಿದಾಗ ನಮಗೆ ಎಲ್ಲ ಎಲ್ಲ ಕಡೆನೂ ತುಂಬ ಚೆನ್ನಾಗಿ ತಲುಪುತ್ತೆ ಅನ್ನೋದು ಒಂದು ಉದ್ದೇಶದಿಂದ ಕನ್ನಡದಲ್ಲಿ ನಾವು ಇದನ್ನು ತಗೊಳ್ತಾ ಇದ್ದೀವಿ, ChessBase India ಎಲ್ಲರಿಗೂ ಅನುಕೂಲ ಆಗಲಿ ಎಲ್ಲ ರೀತಿಯಲ್ಲೂ ಸಹ. ಈಗ ಏನಂತಂದರೆ ಸ್ಕೂಲ್ಗಳಿಗೆ ಹೋದಾಗ ಗೌರ್ಮೆಂಟ್ ಶಾಲೆಯಲ್ಲಿ ಈಗ ಕನ್ನಡದಲ್ಲಿ ಬರ್ತಾ ಇದೆ. ಕೆಲವ್ರು ನಾನೆಲ್ಲ ಮೀಟ್ ಮಾಡಿದಾಗ ಏನಂತ ಕನ್ನಡದಲ್ಲಿದ್ದರೆ ಚೆನ್ನಾಗಿರುತ್ತೆ ಅಂತ ಕೇಳ್ತಾ ಇರ್ತಾರೆ. ಯಾಕೆ ಕನ್ನಡ ಬೇಕು ಅಂದಾಗ ಕೆಲವೊಂದನ್ನ ತುಂಬ ಅಂದರೆ ಆಳವಾಗಿ ತಿಳ್ಕೊಬೋದು ಕನ್ನಡದಲ್ಲಿ ಅಂತ ಇದ್ದಾಗ. ಎಲ್ಲರಿಗೂ ಇಂಗ್ಲೀಷ್ ಮಾತಾಡೋದು ಸ್ವಲ್ಪ ತೊಂದರೆ ಆಗ್ಬೋದು. ಕನ್ನಡದಲ್ಲಿದ್ದಾಗ ನಮಗೆ ನಮ್ಮ ಭಾಷೆ ಕೇಳೋಕ್ಕೆ ತುಂಬ ಹಿಂಪಾಗಿರುತ್ತೆ, ಮತ್ತು ಏನೇ ಆದರೂ ಅರ್ಥ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನು ರಷ್ಯಾಗೆ ಹೋದಾಗ ಅಲ್ಲಿ ಹೇಳ್ತಾ ಇದ್ರು, ಹೇಗೆ ನೀವು ಚೆಸ್ನ ಕಲಿತೀರ ಅಂತ ಅಂದಾಗ ನಮ್ಮ ಭಾಷೆನಲ್ಲಿ ಕಲಿತೀವಿ ಅಂತ ಹೇಳ್ತಾ ಇದ್ರು. ಹಾಗೆ ನಾವು ಕೂಡ ಅದನ್ನು ನಮಗೂ ಕೂಡ ತುಂಬ ಅನುಕೂಲ ಆಗತ್ತೆ ಇದು ಬರೋದ್ರಿಂದ ಕನ್ನಡದಲ್ಲಿ. ನಾನು ಮಾಧುರಿ, ChessBase India ಎಲ್ಲ ರೀತಿಯ ಮಾಹಿತಿಯನ್ನು ಕೊಡುತ್ತೇವೆ. Thank you.